ಹಲೋ ಗೈಸ್, ಆರ್ಸಿಬಿ ಹೆಸರು ಬದಲಾವಣೆಗೆ ಸುಳಿವು ಕೊಟ್ಟ ಸುದೀಪ್. ಇನ್ನು ಆರ್ಸಿಬಿ ಹೆಸರು ಬದಲಾವಣೆ ಫಿಕ್ಸ್ ಅಂತ ಹೇಳ್ಬೋದು. ಅಂದರೆ ಡಿಫ್ರೆಂಟ್ ಆಗಿ ಪ್ರತಿಯೊಬ್ಬರು ಏನಪ್ಪ ಅಂದರೆ ಈಗ ಸ್ಟಾರ್ ನಟರು ಕೂಡ ಇಲ್ಲಿ ವಿಡಿಯೋ ಮಾಡ್ತಾರೆ. ಅಂದರೆ ಇತ್ತೀಚೆಗೆ ಮೂರು ಕೋನಗಳನ್ನ ತೋರಿಸಿ ರಕ್ಷಿತ್ ಶೆಟ್ಟಿ ಕೂಡ ಇಲ್ಲಿ ವಿಡಿಯೋ ಮಾಡಿದರು. ಅದೇ ರೀತಿಯಾಗಿ ಇದೀಗ ಪುನೀತ್ ರಾಜ್ಕುಮಾರ್ ಅವರ ಹೆಂಡತಿ ಅಶ್ವಿನಿ ಕೂಡ ಇದೀಗ ಇದು ವಿಡಿಯೋ ಮಾಡಿದರು. ಬಟ್ ಈಗ ಕಿಚ್ಚ ಸುದೀಪ್ ಕೂಡ ಇಲ್ಲಿ ತಮ್ಮ ಡಿಫ್ರೆಂಟ್ ಒಂದು ಫುಡ್ ಮೂಲಕ ಈಗ ಆರ್ಸಿಬಿ ಹೆಸರು ಬದಲಾವಣೆಗೆ ಸುಳಿವು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಬಟ್ ಇವರು ಏನು ತೊಗೊಂಡ್ರಂತ ಹೇಳಿದ್ರೆ ನೋಡ್ಬೋದು. ಇನ್ನು ಇಡ್ಲಿಯನ್ನು ತಗೋತಾರೆ. ಅಂದರೆ ಮೂರು ಇಡ್ಲಿಯನ್ನು ಈಗ ಇವರು ಆರ್ಡರ್ ಮಾಡಿರ್ತಾರೆ. ಇನ್ನು ಮೊದಲ ಇಡ್ಲಿ ಏನಪ್ಪ ಅಂದರೆ ರಾಯಲ್ ಅಂತ ಬರೆದಿರುತ್ತೆ. ಇನ್ನು ಎರಡನೇ ಇಡ್ಲಿಯಲ್ಲಿ ಚಾಲೆಂಜರ್ಸ್ ಅಂತ ಬರೆದ ಇರುತ್ತೆ. ಇನ್ನು ಮೂರನೇ ಇಡ್ಲಿಯಲ್ಲಿ ಏನಪ್ಪ ಅಂದರೆ Bangalore ಅಂತ ಈ ಒಂದು ಇಡ್ಲಿಯಲ್ಲಿ ಬರೆದಿರುತ್ತೆ. ಬಟ್ ಕಿಚ್ಚ ಸುದೀಪ್ ಏನಪ್ಪ ಅಂದರೆ ರಾಯಲ್ ಮತ್ತು ಚಾಲೆಂಜರ್ಸ್ ಎಂಬ ಎರಡು ಇಡ್ಲಿಯನ್ನು ಮಾತ್ರ ತಗೋತಾರೆ. ಬಟ್ ಮೂರನೇ ಇಡ್ಲಿ ನನಗೆ ಬೇಡ ಎಂದು ಈಗ ಅರ್ಥ ಆಯ್ತಾ ಅಂತ ಹೇಳಿದ್ದಾರೆ. ಬಟ್ ನಮಗೇನಪ್ಪ ಅಂದರೆ ಇಲ್ಲಿ ಹೆಸರು ಬದಲಾವಣೆಗೆ ಸುಳಿವು ಕೊಟ್ರ ಅಂತ ನೋಡ್ಬೋದು. ಬಟ್ ಆರ್ಸಿಬಿ ಹೆಸರು ಈಗ ಬದಲಾವಣೆ ಫಿಕ್ಸ್ ಅಂತ ಹೇಳ್ಬೋದು. ಅಂದರೆ ಅನ್ಬಾಕ್ಸಿಂಗ್ನಲ್ಲಿ ಯಾವ ಥರ ನಮ್ಮ ಆರ್ಸಿಬಿ ಈಗ ಹೆಸರು ಚೇಂಜ್ ಮಾಡ್ಕೊಳತ್ತಂತ ನೋಡಬೇಕು ವೀಕ್ಷಕರೇ. ಇದು ಏನಪ್ಪ ಅಂದರೆ ಕಿಚ್ಚ ಸುದೀಪ್ ಅವರು ಈಗ ಆರ್ಸಿಬಿ ಹೆಸರು ಬದಲಾವಣೆಗೆ ಒಂದು ಸುಳಿವು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಬಟ್ Bangalore ಅಲ್ಲ, ಬಟ್ Bangaluru ಎಂಬ ನಮ್ಮ ಆರ್ಸಿಬಿ ಹೆಸರು ಈಗ ಬದಲಾವಣೆ ಆಗುತ್ತಾ ಇಲ್ವಾ ಅಂತ ಕಾದುಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಆರ್ಸಿಬಿ ತಂಡದ ಹೆಸರು ಬದಲಾವಣೆ ಆಗಬೇಕಾ ಬೇಡವಾ ಅಂತ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಹೆಚ್ಚಿನ Sports ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.